ನಿಮಗೆ ಏನು ಅನಿಸುತ್ತೆ ಮಾಳು ಅವರೇ, ನೀವು ಮನೆಯಿಂದ ಆಚೆ ಬರೋಕೆ ಏನು ಕಾರಣ ಅನಿಸುತ್ತೆ? ನೀವು ಇಷ್ಟು ದಿನ ಸೈಲೆಂಟ್ ಆಗಿದ್ರಿ ಅಂತ ಎಲ್ಲರೂ ಹೇಳ್ತಿದ್ರು, ಮಾಳು ಒಪಿನಿಯನ್ಸ್ ಹೇಳಲ್ಲ, ಸೈಲೆಂಟ್ ಇರ್ತಾರೆ ಅಂತ, ಅದೇ ಕಾರಣ ಅಂತ ಅನ್ಸುತ್ತಾ?
ನನಗಂತ ಆದಂತೆ ಖಂಡಿತ ಅನ್ಸಂಗಿಲ್ಲ. ಯಾಕಂದರೆ ನನ್ನ ವ್ಯಕ್ತಿತ್ವ ಅಂತ ಬಿಟ್ಟು ಕೊಟ್ಟು ಎಲ್ಲೂ ಮಾತಾಡಿಲ್ಲ. ನನ್ನ ವ್ಯಕ್ತಿತ್ವ ಎಷ್ಟೈತಿ, ನನ್ನ ಮಾತಾಡ್ಬೇಕು ಎಷ್ಟೈತಿ ಅಷ್ಟು ಮಾತಾಡ್ತೀನಿ, ಎಕ್ಸ್ಟ್ರಾ ಮಾತಾಡೋಕೆ ಹೋಗ್ತಿರ್ಕಿಲ್ಲ. ಒಂದು ಚಟುವಟಿಕೆ ಅಂತ ಬಂದಾಗ ನಾ ಎಷ್ಟು ರೀಸನ್ ಕೊಡಬೇಕು, ಅವ್ರ ಬಗ್ಗೆ ಎಷ್ಟು ಹೇಳಬೇಕು, ನಾ ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ ಅಷ್ಟೇ ಹೇಳ್ತೀನಿ, ಎಕ್ಸ್ಟ್ರಾ ಹೇಳೋಕೆ ಇಷ್ಟಪಡ್ತಿರ್ಲಿಲ್ಲ. ಟಾಸ್ಕ್ ಅಂತ ಬಂದಾಗ ನನಗೆ ಪ್ರತಿಯೊಂದು ಟಾಸ್ಕ್, ಫಿಸಿಕಲ್ ಟಾಸ್ಕ್ ಹಿಡ್ಕೊಂಡು ಮೆಂಟಲ್ ಟಾಸ್ಕ್ ಹಿಡ್ಕೊಂಡು ಪ್ರತಿಯೊಂದು ಟಾಸ್ಕ್ ಬಂದಾಗ ನನ್ನ ಎಫರ್ಟ್ ಏನೈತಿ, ನಂದು ಏನು ಟ್ಯಾಲೆಂಟ್ ಐತಿ ಅದನ್ನೂ ತೋರಿಸ್ಕೊಟ್ಟಿದ್ನು. ಈ ಎಂಟರ್ಟೈನ್ಮೆಂಟ್ ಬಂದಾಗ ಎಲ್ಲರೂ ಮನರಂಜಿಸಿದ್ನು, ಎಲ್ಲರನ್ನೂ ಕುಣಿಸಿದ್ನು, ಎಲ್ಲರನ್ನೂ ಹಾಡಿಸಿದ್ನು, ನಾನು ನಲದನು, ನಾನು ಖುಷಿ ಪಟ್ಟದನು. ನಾ ಅದ್ರ ಬಗ್ಗೆ ಅಂತಿ ಅದ್ರ ಬಗ್ಗೆ ಅಂತಿ ಹೊರಗೆ ಬಂದದಂತ ನಾ ಒಪ್ಕೊಳ್ಳಂಗಿಲ್ಲ. ನಾ ಜನಕ್ಕೆ ಏನು ಬೇಕು ಅದನ್ನು ಕೊಟ್ಟದನು. ಮತ್ತು ಇನ್ನು ಜನರಿಂದ ನನಗೆ ನಾ ಬರ್ಬೇಕಾದ್ರೆ ಇಷ್ಟು ನಾಮಿನೇಷನ್ ಆಗಿ ಸೇವ್ ಫಸ್ಟ್ ಡೇದಿಂದ ಈ ಡೇ ಲಾಸ್ಟ್ ಡೇ ತನಕ ಸೇವ್ ಮಾಡ್ಕೋತ ಬಂದವ್ರ ನನಗಿನ್ನೂ ಕೊ ಹೆಚ್ಚು ನನಗಿನ್ನು ಸೇವ್ ಮಾಡ್ತಾರೆ ಅಂತ ಹೇಳ್ಕೊಂಡು ಅವ್ರ ಮೇಲೆ ಭರೋಸೆ ಇತ್ತು. ಅದು ಭರೋಸೆನೂ ಐತಿ. ಅದು ಯಾಕೆ ನಾವು ಹೊರಗೆ ಬಂದೆ ಅನ್ನೋದು ನನಗೆ ವೋಟಿಂಗ್ ಅಂತ ಬಂದಾಗ ನನಗೆ ವೋಟಿಂಗ್ ಅಂತ ಮಾಡ್ಯಾರು, ಅದು ಯಾಕಂತ ನನಗೆ ಇನ್ನೂ ನನಗೆ ಪ್ರಶ್ನೆ ಕಾಡಾಕತ್ತೈತಿ, ಇನ್ನೂ ನಾ ತಿಳ್ಕೊಬೇಕಾದೈತಿ.
ಇನ್ನು ಟಾಸ್ಕ್ ಅಂತ ಹೇಳಿದ್ರಿ, ಈ ಫಾಸ್ಟಾಗಿ ಓಡೋ ಟಾಸ್ಕು ಆ ಥರದ್ದೆಲ್ಲ ಸಕ್ಕತ್ತಾಗಿ ಆಡ್ತಾಯಿದ್ರಿ ನೀವು, ತುಂಬ ಫಾಸ್ಟ್ ಇದ್ರಿ. ಇನ್ನು ನಿಮಗೆ ಕಷ್ಟ ಅಂತ ಅನಿಸ್ತಾ ಇದ್ದಿದ್ದು ಯಾವ ಥರ ಟಾಸ್ಕು?
ಯಾವುದು ಟಾಸ್ಕ್ ಕಷ್ಟ ಇಲ್ಲ ನನಗೆ, ಎಲ್ಲ ಥರ ಈಸಿನೇ ಇದ್ದು. ನಾ ಎಂಥ ಟಾಸ್ಕ್ ಬಂದರೂ ನಾ ಫೇಸ್ ಮಾಡ್ತೀನಿ ಅನ್ನೋದು ನನಗೆ ಧೈರ್ಯ ಇತ್ತು.
ಕಷ್ಟ ಏನಂತ ಏನಂತ ಹಾಗಿದ್ರೆ ಮನೇಲಿರೋಕೆ ಯಾವ್ದು ಕಷ್ಟ ಅನಿಸ್ತಿದೆ?
ಯಾವುದೂ ಕಷ್ಟ ಅಂತಿಲ್ಲ
ಈಗ ನಾಮಿನೇಷನಿಗೆ ಕಾರಣ ಕೊಡೋದಾಗಿರಲಿ, ಒಂಥರ ಚಾಲೆಂಜಸ್ ಅಂತ ಇರುತ್ತಲ್ವ ಮನೇಲಿ, ಯಾವುದು ನಿಮಗೆ ಜಾಸ್ತಿ ಕಷ್ಟ ಅನಿಸಿದ್ದು?
ನನಗೆ. ಅದು ಏನು ಕಷ್ಟ ಅಂತಿಲ್ಲ, ನಾ ಬರ್ಬರ್ತ ಸ್ವಲ್ಪ ಕಷ್ಟ ಆಕಿತ್ತು. ಈಗ ಇತ್ತೀಚೆಗಂತ ಕಷ್ಟ ಅಂತ ಏನೂ ಹಾಕಿರ್ಕಿಲ್ಲ. ಎಲ್ಲರ ಬಗ್ಗೆ ತಿಳ್ಕೊಂಡಿನಿ, ಎಲ್ಲರ ಬಗ್ಗೆ ಯಾರು ಹೆಂಗದಾನಂತ ಅರ್ಥ ಮಾಡ್ಕೊಂಡಿನಿ. ಬರ್ಬರ್ತ ಸ್ವಲ್ಪ ಕಷ್ಟ ಆಕಿತ್ತು. ಫಸ್ಟ್ ಸ್ಟಾರ್ಟಿಂಗ್ ಕಷ್ಟ ಆಗಿತ್ತು ಸ್ವಲ್ಪ. ನನಗೊಂದು ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ಅಲ್ಲಿ ಕಾಲಾವಕಾಶ ಇದ್ದು ಇರ್ತಿರ್ಕಿಲ್ಲ. ಯಾಕಂದ್ರೆ ಒಬ್ಬರು ಹೇಳ್ಯಾರಂದ್ರೆ ಅವರು ಬ್ಯಾಕ್ ಟು ಬ್ಯಾಕ್ ನಾ ಹೇಳಬೇಕಾಗಿತ್ತು. ಅಲ್ಲಿ ಸ್ವಲ್ಪ ನನಗೆ ವಿಚಾರ ಮಾಡೋಕೆ, ಸ್ವಲ್ಪ ಯೋಚನೆ ಮಾಡೋಕೆ, ಒಬ್ಬರ ಬಗ್ಗೆ ಯೋಚನೆ ಮಾಡೋಕೆ ಸ್ವಲ್ಪ ಟೈಮಿಂಗ್ ಬೇಕಾಗಿತ್ತು. ಆ ಟೈಮಿಂಗ್ ಇದ್ದಿರ್ಕಿಲ್ಲ. ಆ ಟೈಮ್ದಾಗ ನಂಗೆ ನನಗೆ ಎಷ್ಟು ಅನಿಸ್ತಿತ್ತು, ನನಗೆ ಎಷ್ಟು ತಿಳಿತಿತ್ತು ಅಷ್ಟೇ ಹೇಳ್ತೀನಿ. ಇನ್ನೂ ಹೇಳ್ಬೇಕು ಅನಿಸ್ತಿತ್ತು, ಅಲ್ಲಿ ಸ್ವಲ್ಪ ಇದನ್ನ
ಅವ್ರ ಭಾಷೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ತಿತ್ತಾ ನಿಮಗೆ?
ಏನಿಲ್ಲ, ಅವ್ರ ಭಾಷೆ ಅರ್ಥ ಮಾಡ್ಕೋದು ನನಗೇನು ಕಷ್ಟ ಇಲ್ಲ. ಅವ್ರ ಬಾ ಅವ್ರ ಭಾಷೆ ಅಂತ ಪೂರ ನನಗೆ ಅರ್ಥ ಆಕಿತ್ತು. ನನ್ನ ಭಾಷೆನ ಸ್ವಲ್ಪ ಅವರಿಗೆ ಅರ್ಥ ಮಾಡಿಸೋದು ಸ್ವಲ್ಪ ಕಷ್ಟ ಆಕಿತ್ತು.
ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ
ಯಾಕಂದ್ರೆ ನಾವು ಮಾತಾಡೋದು ಸ್ವಲ್ಪ ಸ್ಪೀಡ, ಆ ಸ್ಪೀಡ್ದಾಗ ಸ್ವಲ್ಪ ಅವರು ಅರ್ಥ ಮಾಡ್ಕೋದು ಕಷ್ಟ ಆಕಿತ್ತು. ಹಿಂಗಾಗಿ ಮಾಳುಗೆ ಮಾತಾಡೋಕೆ ಬರಲ್ಲ, ಮಾಳುಗೆ ಸರಿಯಾಗಿ ರೀಸನ್ ಕೊಡೋಕೆ ಬರಲ್ಲ, ಮಾಳುಗೆ ಸರಿಯಾಗಿ ಸ್ಟ್ಯಾಂಡ್ ತೊಗೊಳಕ್ಕೆ ಬರಲ್ಲ ಅದು ಅಂತಿರ ಹೊರತಾಗಿ ನಾ ಮಾತಾಡೋ ಮಾತುಗಳೆಲ್ಲ ಕರೆಕ್ಟ್ ಇರ್ತದೆ, ನಾ ಕೊಡೋ ರೀಸನ್ ಎಲ್ಲ ಪರ್ಫೆಕ್ಟಾಗಿರ್ತದೆ. ಅದನ್ನು ಸ್ವಲ್ಪ ಇನ್ನೂ ಅಷ್ಟು ಅವ್ರು ಅವರು ಅರ್ಥ ಮಾಡ್ಕೊಂಡಿದ್ರೆ ಬೇಕಾದ್ರೆ ನನಗೂ ಇನ್ನೂ ಒಂದು ಸ್ವಲ್ಪ ವಿಚಾರ ಮಾಡಿ ಕಾಲಾವಕಾಶ ಕೊಟ್ಟರೆ ಅಂದ್ರೆ ಅವ್ರಿಗಿಂತ ಜಾಸ್ತಿ ಕೊಡ್ಬೋದು, ಅವ್ರಕ್ಕಿಂತ ಹೆಚ್ಚಿಗೆ ಕೊಡ್ಬೋದು, ಅವ್ರಿಗಿಂತ ಪರ್ಫೆಕ್ಟ್ವಾದ ರೀಸನ್ ಕೊಡ್ಬೋದು ಇನ್ನೂ ಅನಿಸ್ತಿತ್ತು.
ಅನಿಸ್ತಿತ್ತು. ಓಕೆ, ನೀವು ಸ್ಟಾರ್ಟಿಂಗ್ ಒಂದು ಎರಡು ವೀಕು ಮನೆಗೆ ಹೋಗ್ಬಿಡ್ಬೇಕು ಅಂತ ಅಂತ ಹೇಳ್ತಾನೆ ಇದ್ರಿ ಪದೇ ಪದೇ. ಅದು ಬಿಟ್ಟಾದ್ಮೇಲೆ ಒಂದು ನಾಲ್ಕನೇ ವಾರದಿಂದ ಅನಿಸುತ್ತೆ ನೀವು ಖಡಕ್ಕಾಗಿಲ್ಲ ಇರಲೇಬೇಕು ಮನೇಲಿ ಅಂತ ನೀವು ಡಿಸೈಡ್ ಮಾಡ್ಕೊಂಡ್ರಿ ಅಲ್ವಾ? ಅದಾದ್ಮೇಲಿಂದ ನೀವು ಹೆಂಗೆ ಡಿಸ್ ಎಷ್ಟು ದಿನ ಇರ್ತೀನಿ ಅಂತ ಅಂದ್ಕೊಂಡಿದ್ರಿ, ಎಷ್ಟು ದಿನ ಇರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ?
ಎಷ್ಟು ದಿನ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಅನ್ನೋಕ್ಕಿಂತನೂ ನಾ ಫೈನಲಿಸ್ಟ್ ಆಗಿ ಫೈನಲ್ ಕಪ್ ಗೆಲ್ಲತ್ತನ ಅನ್ನೋ ನನ್ನ ಮನಸ್ಸು ಹಾಂ ಇತ್ತು ಹಾಂ ಇತ್ತು ರೀ ಅದು.
ಕಾನ್ಫಿಡೆನ್ಸ್ ಇತ್ತು ಗೆಲ್ತೀನಿ ಅಂತ.
ಇನ್ನು ಇನ್ನೊಂದು ವಿಷಯ ಏನಂದ್ರೆ, ಎರಡು ವಾರದಾಗ ಹೊಕ್ಕನಂತ ಆ ಹೊಕ್ಕನಂತ ಅನ್ನೋಕ್ಕಿಂತನೂ ನನ್ನ ಮಾತೆಲ್ಲೋ ಇವ್ರಿಗೆ ಎಲ್ಲೋ ಮುಳ್ಳಾಕೈತಿ, ನನ್ನ ಭಾಷೆ ಇವ್ರಿಗೆ ಎಲ್ಲೋ ಮುಳ್ಳಾಕೈತಿ, ನನ್ನ ಮಾತಾಡೋ ಭಾಷೆದ್ರೊಳಗೆ ನಾನು ಏನೋ ಒಂದು ಬೈಗಳ ಬಂದ್ರೂ ಏನರ ಬೈದ್ರೆ ಮಿಸ್ಟೇಕಾಗಿ ಬೈದ್ರೆ ಅವ್ರಿಗೆ ಮುಳ್ಳಾಕೈತಿ ಅದು ಅನ್ನೋದೊಂದು ಭಾಳ ಗೊಂದಲ ಇತ್ತು. ಅದನ್ನು ನಾನು ನಾನೇ ಸರಿಪಡಿಸ್ಕೊನಿ ಎಲ್ಲ ನನ್ನ ವ್ಯಕ್ತಿತ್ವ ಹೊರಗೆ ಸ್ವಲ್ಪ ನಾ ಇಲ್ಲಿ ಆ ಫ್ರೆಂಡ್ಸ್ ತೊಂದರೆ ಇದ್ದಲ್ಲಿ ಅದು ಬೈಗಳಲ್ಲಿ ಬೈಬಾರ್ದು, ನನ್ನದೇ ಆದ ಜನ ನನ್ನ ಜನಕ್ಕೆ ನಾ ಇಂಥವಂತ ಕೆಟ್ಟವಂತ ತೋರಿಸ್ಕೊಡ್ಬಾರ್ದು. ನನ್ನ ವ್ಯಕ್ತಿತ್ವ ಬಿಟ್ಟು ಕೊಡಲಿಲ್ಲ, ನಾ ಅದನ್ನ ಏನು ಫಾಲೋ ಮಾಡ್ಕೊಂಬಂದೀನಿ ಅದನ್ನು ಫಾಲೋ ಮಾಡ್ಕೋತ ಕಂಟಿನ್ಯೂ ಮಾಡೀನಿ. ಹೊರಗಿಂದ ನಾ ಬೈಗಳ ಬೈದಿದ್ದಾಯಿತು, ನನ್ನ ಜೋಡಿ ನನ್ನ ಫ್ರೆಂಡ್ ಸರ್ಕಲ್ ಇದ್ದಲ್ಲಿ ಇದ್ದಿದ್ದು ಆಯಿತು, ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ವ್ಯಕ್ತಿತ್ವ ಅಂತ ಬಿಟ್ಟು ಕೊಡಲಿಲ್ಲ, ನನ್ನ ಜನಕ್ಕೆ ನಾ ಏನು ಕೊಡ್ಬೇಕು ಅದನ್ನು ಕೊಟ್ಟದನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮನೆಯಿಂದ ಆಚೆ ಬರೋ ಟೈಮ್ ಅಂದರೆ ಡೇಂಜರ್ ಝೋನಲ್ಲಿ ಇದ್ರಲ್ಲ ನೀವು, ನೀವು ಮತ್ತು ಸ್ಪಂದನ ಇದ್ರಿ ಲಾಸ್ಟಿಗೆ, ಆಗ ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವು ಹೋಗ್ಬೋದು ಅಂತ?
ಖಂಡಿತ ಇಲ್ಲ. ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಸದೇ ಯೋಚನೆ ಮಾಡಿರ್ಕಿಲ್ಲ ನಾನು ಹೋಗ್ಕನ ಅಂತ ಹೇಳಿ. ಅದು ಎಕ್ಸ್ ಎಕ್ಸ್ಪೆಕ್ಟ್ the an expect ಆಯಿತು. ಅದು ನನಗೆ ಒಂಥರ ಹ್ಞೂ
ಬೇಜಾರಾಯಿತು. ಎಷ್ಟು ಬೇಜಾರಿದೆ? ಯಾಕಂದರೆ ನೀವು ನಾರ್ಮಲಾಗಿ ಆಚೆ ಬರಲಿಲ್ಲ, ಎಲ್ಲರೂ ಸುದೀಪ್ ಸರ್ನ ಮೀಟ್ ಮಾಡ್ತಾರೆ, ವಿ ಟಿ ನೋಡ್ಕೊಂಡು ಆಚೆ ಬರ್ತಾರೆ, ಬಟ್ ನೀವು ಸಡನ್ನಾಗಿ ಆಚೆ ಬಂದ್ಬಿಡ್ತೀರಾ, ನಿಮ್ಗೆ ಏನು ಸುಳಿವೇ ಇರೋಲ್ಲ ಆಚೆ ಬರ್ತೀನಿ ಅಂತ. ಅದು ಹೆಂಗೆ ಶಾಕ್ ಆಯಿತು? ಎಷ್ಟು ಬೇಜಾರಾಯಿತು ನಿಮಗೆ?
ಶಾಕ್ ಆಯ್ತು ರೀ ಅಲ್ಲಿ. ಅದು ಆಲ್ರೆಡಿ ಹೇಳ್ದಂಗೆ ಶಾಕ್ ಆಯ್ತು ಹೊರಗೆ ಬರ್ಬೇಕಾದ್ರೆ. ಯಾಕಂದ್ರೆ ನಾ ಏನು ತಿಳ್ಕೊಂಡು ಬನ್ನಿ ಅಂದ್ರೆ ನಾನು ಜನಕ್ಕೆ ಏನೋ ಕಡಿಮೆ ಕೊಟ್ಟೇನೆ ಅನ್ಸಕತ್ತೈತಿ, ಕಡಿಮೆ ಕೊಟ್ಟನೆ ಆಮೇಲೆ ಅದಕ್ಕೆ ನನಗೆ ಜನ ಏನೋ ವೋಟಿಂಗ್ ಅಥವಾ ಕಡಿಮೆ ಆಗಿರ್ಬೋದು ಅಂತ ಅನ್ಕೊಂಡಿನಿ. ಅಲ್ಲಿದನ್ನು ಇಲ್ಲಿ ಹೊರಗೆ ಬಂದು ನೋಡ್ತೀನಂದ್ರೆ ಅಲ್ಲಿಯೂ ಆ ವೋಟಿಂಗ್ ಕಡಿಮೆ ಅಂತ ಅನ್ಕೊಂಡಿರ್ಕಿಲ್ಲ, ನಾನು ಜನ ಅಂತ ಕೈ ಬಿಟ್ಟಿಲ್ಲ ಅಂತ ಅನ್ಕೊಂಡಿನಿ ನಾನು. ನಾನು ತಿಳ್ಕೊಂಡು ಬರಬೇಕಾದ್ರೆ ಹೊರಗೆ ಬಂದು ಒಂದು ಸ್ವಲ್ಪ ಈ ಮೀಡಿಯಾ ಆಯಿತು, ಒಂದು ಸೋಷಿಯಲ್ ಮೀಡಿಯಾ ನೋಡ್ಬೇಕಾದ್ರೆ, ಒಂದು ಇನ್ಸ್ಟಾ ಪೇಜಿ, ಒಂದು ಎಲ್ಲ ಪ್ರತಿಯೊಂದೊಂದು ಯೂಟ್ಯೂಬ್ ನೋಡ್ಬೇಕಾದ್ರೆ ನಾ ಯಾವುದನ್ನೂ ಏನೂ ತಪ್ಪು ಮಾಡಿಲ್ಲ, ನನಗೇನು ಸಿಗ್ಬೇಕು ಅದೆಲ್ಲ ಸಿಕ್ಕೈತಿ ಹೊರಗಿಲ್ಲಿ. ಆದ್ರೂ ನಾ ಯಾಕೆ ಅಲ್ಲಿ ಹೊರಗೆ ಒಳಗೆ ಉಳಿಯೋಕ್ಕಾಗಲಿಲ್ಲ ಅನ್ನೋದು ನನಗೊಂದು ಪ್ರಶ್ನೆ ಕಾಡಾಕತ್ತೈತಿ. ನನಗೆ ಇನ್ನಾದರೂ ಪ್ರಶ್ನೆಗೆ ಅದು ಉತ್ತರ ಸಿಕ್ಕಿಲ್ಲ, ಕಾಯಕತ್ತನ ಇಷ್ಟ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.